ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಜನರಿಗೆ ಇವರನ್ನು ನೋಡಿದರೆ ಭಯ, ಭಕ್ತಿಭಾವ. ಶಾಸ್ತ್ರವೂ ಗೊತ್ತು, ಶಸ್ತ್ರಾಸ್ತ್ರವೂ ಗೊತ್ತು. ಧರ್ಮದ ವಿಷಯ ಬಂದರೆ ಯುದ್ಧಕ್ಕೂ ಸಿದ್ಧ. ದೇಶಹಿತಕ್ಕಾಗಿ ಯುದ್ಧ ಮಾಡಿದ್ದೂ ಇದೆ. ಮೊಘಲರ ಹಿಮ್ಮೆಟ್ಟಿಸಿ ಕಾಶಿ ಜ್ಞಾನವಾಪಿ ಮಂದಿರಕ್ಕಾಗಿ ಸಾವಿರಾರು ಜನರ ಬಲಿದಾನ ಇತಿಹಾಸ ನೆನಪಿಸುತ್ತೆ. ಇವರ ಬದುಕು ದೇವರಿಗೆ ಅರ್ಪಿತ. ತಪಸ್ಸು, ಯೋಗ ಸಾಧನೆ, ಧ್ಯಾನ ನಿರತ ಜೀವನ ಆತ್ಮೋದ್ಧಾರಕ್ಕಾಗಿ. ಇವರ ಚಿತ್ರ ಕಣ್ಣ ಮುಂದೆ ಬಂದರೆ ಕಾಠಿಣ್ಯತೆ, ಸಿದ್ಧಿಸಿಕೊಂಡ ಸಿದ್ಧಿ, ನಿಗೂಢತೆ, ಯೋಗ, ದೇಹದಂಡನೆ, ಚಿತ್ರ ವಿಚಿತ್ರ ಪದ್ಧತಿ, ಹೀಗೆ ಮೂಟೆ ಮೂಟೆ. ಒಬ್ಬೊಬ್ಬರದ್ದು ಒಂದೊಂದು ಬಗೆ. ಆದರೆ ಆತ್ಮೋದ್ಧಾರ, ಮೋಕ್ಷ ಅಂತಿಮ ಗುರಿ. ಗಾಳಿಯಲ್ಲಿ ತೇಲೋರಿದ್ದಾರೆ, ನೀರಿನ ಮೇಲೆ ನಡೆಯೋರಿದ್ದಾರೆ, ಅಷ್ಟೇಕೆ ಕೈಯುಜ್ಜಿ ಯಜ್ಞಕುಂಡ ಹೊತ್ತಿಸಿದೋರಿದ್ದಾರೆ. ಇದು ನಾಗಸಾಧುಗಳ ಅಚ್ಚರಿಯ ಲೋಕ. ಗೆಳೆಯರೇ, ಕಳೆದ ಸಂಚಿಕೆಯಲ್ಲಿ ಪ್ರಯಾಗ್ರಾಜ್ ಪೂರ್ಣಕುಂಭ ಮೇಳ ಹಿನ್ನೆಲೆ, ನಂಬಿಕೆ, ಸಿದ್ಧತೆ ಕುರಿತು ಚಿಕ್ಕ ಮಾಹಿತಿ ಕೊಟ್ಟಿದ್ದೆ. ಕುಂಭಮೇಳದ ವಿಶೇಷ ಆಕರ್ಷಣೆ ಮೊದಲು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ನಾಗಸಾಧುಗಳು ಹಾಗೂ ಮಹಿಳಾ ಸಾಧುಗಳ ಕುರಿತು ಡೀಟೇಲ್ಸ್ ಇಲ್ಲಿದ್ದು ನೋಡೋಣ ಬನ್ನಿ. ಬೇರೆ ಸಾಧನೆಗಿಂತ ದೊಡ್ಡ ಸಾಧನೆ ಕತ್ತಲಲ್ಲಿ ಬೆತ್ತಲಾಗುವುದಲ್ಲ, ಬಯಲಿಗೆ ಬರುವುದು ಸುಲಭವಲ್ಲ. ಬೆತ್ತಲಾಗುವ ಹಿಂದೆ ಅದೆಷ್ಟು ಸಾಧನೆ, ನಿಗ್ರಹ, ನಿರ್ಮೋಹ ಬಿಡುವುದರ ಹಿಂದೆ ನಾಗಸಾಧುಗಳ ಸಾಧನೆ ಬೆರಗು. ನಾಗಸಾಧುಗಳ ಬದುಕೆ ದೇವರಿಗೆ ಮೀಸಲಿಟ್ಟ ಹಾಗೆ ಸ್ತ್ರೀ ನಾಗಸಾಧುಗಳ ಜೀವನ ದೇವರಿಗೆ ಸಮರ್ಪಿತ. 2 ದಿನ ಪೂಜೆಯೊಂದಿಗೆ ಪ್ರಾರಂಭವಾಗುವ ಮಹಿಳಾ ಸಾಧು ನಾಗಸಾಧು ಪ್ರಕ್ರಿಯೆ ಎರಡನೇ ದಿನದ ಪೂಜೆಯಲ್ಲಿ ಕೊನೆಗೊಳ್ಳುತ್ತೆ. ಸ್ತ್ರೀ ನಾಗಸಾಧು ಹಣೆಗೆ ತಿಲಕ ಇಡಬೇಕು, ಹೊಲಿಗೆ ಹಾಕಿದ ಬಟ್ಟೆ ಧರಿಸುವಂತಿಲ್ಲ. ನಾಗಸಾಧುಗಳಾಗುವ ಮೊದಲು ಮಹಿಳೆ ಕಠಿಣ ತಪಸ್ಸು ಮತ್ತು ಪರೀಕ್ಷೆ ಎದುರಿಸಿ ಪಾಸಾಗಬೇಕು. ನಾಗಸಾಧು ಆಗುವ ಮಹಿಳೆ 6ರಿಂದ 12 ವರ್ಷ ಬ್ರಹ್ಮಚರ್ಯ ಯಶಸ್ವಿಯಾದರೆ ಗುರು ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಅವಕಾಶ ಪಡೆದ ಮಹಿಳೆ ಕೇಶಮುಂಡನ, ಕಿತ್ತಳೆ ಕೆಂಪು ಬಣ್ಣದ ಬಟ್ಟೆ, ಆಯುಧ ಧರಿಸಬಹುದು. ಹೀಗೆ ಪರೀಕ್ಷೆಯ ಪ್ರಕ್ರಿಯೆ ಮುಗಿಸಿದ ನಂತರ ಮಹಿಳೆ ನಾಗ ಅಥವಾ ಅಮ್ಮ ಆಗುತ್ತಾಳೆ.
ನಾಗಸಾಧು ಮಹಿಳೆ ಹಿಂದಿನ ಜೀವನ ಮಾಹಿತಿ ಪಡೆಯಲಾಗುತ್ತೆ. ಮೊದಲ 10 ವರ್ಷ ಕಠಿಣ ತರಬೇತಿ ನೀಡಲಾಗುತ್ತೆ. ಮಹಿಳೆ ತಾನು ಸಂಪೂರ್ಣ ದೇವರಿಗೆ ಶರಣಾಗಿದ್ದೇನೆ ಅನ್ನೋದು ಸಾಬೀತುಪಡಿಸಬೇಕು. ಬಂಧ ಮುಕ್ತವಾಗಿ ಆಧ್ಯಾತ್ಮಿಕ ಜೀವನ ಆರಂಭಿಸಬೇಕು. ಸತ್ತ ನಂತರ ಪಿಂಡ ಬಿಡೋದು ಪದ್ಧತಿ. ಆದರೆ ನಾಗಸಾಧು ಆಗುವ ಮಹಿಳೆ ಮೊದಲು ಪಿಂಡದಾನ ಮಾಡಬೇಕಾಗತ್ತೆ. ಪಿಂಡದಾನ ಹುಟ್ಟಿನಿಂದ ಬದುಕಿನ ಕೊನೆಯೆಂದು ಅವಳು ಒಪ್ಪಿಕೊಳ್ಳುವುದೇ ಆಗಿದೆ. ನಾಗಸಾಧು ಆಗುವ ಮಹಿಳೆ ಜೀವಂತ ಪಿಂಡದಾನ ಮಾಡ್ತಾಳೆ. ಗೆಳೆಯರೇ, ಅಖಾಡದ ಅತ್ಯುನ್ನತ ಅಧಿಕಾರಿ ಮಹಿಳೆ ತಪಸ್ವಿಗಳನ್ನಾಗಿ ಮಾಡುವ ಪ್ರಕ್ರಿಯೆ ಪೂರ್ಣಗೊಳಿಸಿದರೆ ನಾಗಸಾಧು ಸಂಪ್ರದಾಯಕ್ಕೆ ಯುರೋಪಿಯನ್ ಮಹಿಳೆ ಸೇರಿದಂತೆ ವಿದೇಶಿಯರು ಆಕರ್ಷಿಸುತ್ತಿರುವುದು ಅಚ್ಚರಿ. ಸನಾತನ ಧರ್ಮ, ವೈದಿಕ ಸಂಪ್ರದಾಯ ರಕ್ಷಿಸುವ ದೊಡ್ಡ ಹೊಣೆ ನಾಗಸಾಧು ಮೇಲಿದೆ. ಮಹಿಳೆ ನಾಗಸಾಧು ಆಗುವ ಮೊದಲು ಕೂದಲು ಕತ್ತರಿಸಿಕೊಂಡು ನಂತರ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಬೇಕು. ಇದು ಸಾಮಾನ್ಯ ಮಹಿಳೆ ನಾಗಸಾಧುವಾಗಿ ರೂಪಾಂತರಗೊಂಡ ಪ್ರಥಮ ಪ್ರಕ್ರಿಯೆ. ಮಹಿಳೆ ನಾಗಸಾಧುಗಳ ಕುಂಭದಂಥ ಸಂದರ್ಭದಲ್ಲಿ ಉದ್ದ ಹೊಲಿಯದ ಉಡುಪು, ಕೇಸರಿ ಬಟ್ಟೆ ಧರಿಸುತ್ತಾರೆ. ಮಹಿಳಾ ನಾಗಸಾಧು ಕುಂಭದಲ್ಲಿ ತನ್ನ ಗುಂಪಿನೊಂದಿಗೆ ಸ್ನಾನ ಮಾಡ್ತಾಳೆ. ಆದಾಗ್ಯೂ ಸ್ತ್ರೀ ನಾಗಸಾಧು ಸ್ನಾನ ಮಾಡುವ ಸ್ಥಳಕ್ಕೆ ಪುರುಷರ ಪ್ರವೇಶ ನಿಷಿದ್ಧ. ಪುರುಷ ನಾಗಸಾಧುಗಳಿಗೆ ಸಮಾನವಾದ ಗೌರವ ಸ್ತ್ರೀ ನಾಗಸಾಧುಗಳಿಗೂ ಇದೆ. ಮಹಿಳಾ ಸಾಧು ಜೀವನ ಸರಳತೆಯಿಂದ ಕೂಡಿರುತ್ತೆ. ಸರಳ ಆಹಾರ, ನೆಲದ ಮೇಲೆ ಹಾಳೆ ಅಥವಾ ಚಾಪೆ ಹಾಸಿ ಮಲಗುತ್ತಾರೆ. ನಾಗಸಾಧುಗಳ ಪಂಥ ದತ್ತಾತ್ರೇಯರು ಸ್ಥಾಪಿಸಿದರು ಎನ್ನಲಾಗುತ್ತೆ. ಆದಿಗುರು ಶಂಕರಾಚಾರ್ಯ ಸನಾತನ ಧರ್ಮ ರಚಿಸಿದರು, ನಾಗಸಾಧುಗಳು ಸಂಘಟಿಸಿದರು ಎನ್ನಲಾಗುತ್ತೆ. ನಾಗಸಾಧುಗಳು ಹೆಚ್ಚಿನ ಸಮಯ ಮಹಾದೇವನ ಧ್ಯಾನದಲ್ಲಿ ಕಳೆಯುತ್ತಾರೆ. ದೇಹ ಭಸ್ಮಲೇಪಿತ. ನಾಗಸಾಧು ಪ್ರಜ್ಞೆಯ ಅತ್ಯುನ್ನತ ಸ್ಥಿತಿ ಸಾಧಿಸಲು ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ಪಾಲಿಸುತ್ತಾರೆ. ನಾಗಸಾಧು ಅಸಾಧ್ಯವಾದ ದೊಡ್ಡ ತಪಸ್ಸು ನಿಲ್ತಾರೆ. ಒಂದು ಕೈ ಗಾಳಿಯಲ್ಲಿ ಮೇಲಕ್ಕೆತ್ತಿ ವರ್ಷ ಕಳೆಯುವುದು, ಒಂದು ಕಾಲಿನ ಮೇಲೆ ನಿಲ್ಲುವುದು ಅಥವಾ ಮುಳ್ಳಿನ ಹಾಸಿಗೆ ಮೇಲೆ ಮಲಗುವುದು, ಮರಳಲ್ಲಿ ಕತ್ತಿನ ತನಕ ಹೂತುಕೊಳ್ಳುವುದು, ಹಾಗೆ ಮೌನಿಗಳಾಗುತ್ತಾರೆ. 1837ರಲ್ಲಿ ಹರಿದಾಸ್ ಯೋಗಿ ಗಾಳಿ, ಆಹಾರ, ದ್ರವ ಯಾವುದರ ಗಮನವಿಲ್ಲದೆ ಜೀವಂತ ಸಮಾಧಿಯಾದರು. ಉತ್ಖನನ ನಂತರ ಅವರು ಪುನರುಜ್ಜೀವನಗೊಂಡು ಸುದೀರ್ಘ ಜೀವನ ನಡೆಸಿದರು.
ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಪ್ರಕಾರ ಭಾರತೀಯ ಫಕೀರ ಮಾಸ್ತರಂ ಬಾಪು 1960ರಿಂದ 1982ರವರೆಗೆ 22 ವರ್ಷ ಚಿತ್ರಗ್ರಾಮ ರಸ್ತೆ ಬದಿ ಕೂತರೆ, ಸ್ವಾಮಿ ಮೋಜಗಿರಿ ಮಹಾರಾಜ್ 17 ವರ್ಷ ನಿಂತೇ ಇದ್ದರು. ರಾಧೇಯ ಶ್ಯಾಮ್ ಪ್ರಜಾಪತಿ 18 ಗಂಟೆ 5 ನಿಮಿಷ 5 ಸೆಕೆಂಡ್ ಚಲನರಹಿತವಾಗಿ ನಿಂತರೆ, ರಾಜಕುಮಾರ ಚಕ್ರವರ್ತಿ 11 ಗಂಟೆ 5 ನಿಮಿಷ ಕಾಲ ಸ್ಟ್ಯಾಂಟಿಂಗ್ ವಾರ್ ಸಿಟ್ ಮಾಡಿದರು. ಹೀಗೆ ತರಹೇವಾರಿ ಸಾಧನೆ ಮಾಡಿದ ನಾಗಸಾಧುಗಳಿದ್ದಾರೆ. ಔರಂಗಜೇಬ ವಾರಣಾಸಿ ಮೇಲೆ ದಾಳಿ, ಜ್ಞಾನವಾಪಿ ಯುದ್ಧ, 2 ಲಕ್ಷ ಅಟಲ್ ನಾಗ ಸನ್ಯಾಸಿಗಳು ಔರಂಗಜೇಬನ ಸೈನ್ಯವನ್ನು ಮುಗಿಸಿ ವಿಶ್ವನಾಥ ದೇವಾಲಯ ರಚಿಸಿದರು. 10 ಲಕ್ಷ ಸಾಧುಗಳು ಹಿಂದೆ ಶಸ್ತ್ರಧಾರಿ ಸನ್ಯಾಸಿಗಳಾಗಿದ್ದರೆ, ಆಧ್ಯಾತ್ಮಿಕ ಜ್ಞಾನ, ಜ್ಞಾನೋದಯ ವಿಜ್ಞಾನ, ಜೀವನ ಮುಕ್ತಿ ಮತ್ತು ಪ್ರಪಂಚದಾದ್ಯಂತ ಬೋಧನೆ, ವಿಶ್ವದಲ್ಲಿಯೇ ಅತಿ ದೊಡ್ಡ ಧಾರ್ಮಿಕ ಆಚರಣೆ, ಹಿರಿಮೆಗೆ ಪಾತ್ರವಾಗಿರುವ ಕುಂಭಮೇಳದ ಪ್ರಮುಖ ಆಕರ್ಷಣೆ ನಾಗಸಾಧುಗಳು. ಪಾಲ್ಗೊಳ್ಳುವ ವಿವಿಧ ಅಖಾಡಗಳಲ್ಲಿ ಎಲ್ಲ ಅಖಾಡಗಳ ಸಾಧುಗಳು ಶಾಹಿ ಸ್ನಾನ ಮೂಲಕ ಮೇಳಕ್ಕೆ ಚಾಲನೆ ದೊರೆಯುತ್ತೆ. ಅಖಾಡ ಎಂದರೆ ಸಾಧುಗಳ ಪಂಥ. ಶೈವ, ವೈಷ್ಣವ ಹಾಗೂ ಉದಾಸೀನ ಪಂಥದ ಸಾಧುಗಳು ಆಧಾರದ ಮೇಲೆ ಅಖಾಡ ವರ್ಗೀಕರಣ. 13 ಅಖಾಡಗಳಲ್ಲಿ 7 ಶೈವ, ತಲಾ 3 ವೈಷ್ಣವ ಮತ್ತು ಉದಾಸೀನ ಪಂಥಗಳಿವೆ. ಪಂಚದಶನಾಮ್ ಜುನಾ ಶೈವ ಪಂಥ 13 ಅಖಾಡ ಪೈಕಿ ಅತಿ ದೊಡ್ಡದು. ಶೃಂಗೇರಿ, ದ್ವಾರಕಾ, ಪುರಿ ಮತ್ತು ಜ್ಯೋತಿರ್ಮಠ ಜೊತೆಗೆ ಸಂಬಂಧ ಬೆಸೆದುಕೊಂಡಿದೆ. ಜುನಾ ಅಖಾಡ ದತ್ತಾತ್ರೇಯ ಹಾಗೂ 52 ಅಡಿ ಎತ್ತರದ ಪವಿತ್ರ ಧ್ವಜ ಪೂಜಿಸುತ್ತಾರೆ. ಓಂ ನಮೋ ನಾರಾಯಣ ಬೀಜ ಮಂತ್ರ. ಪಂಚಾಯತ್ ಅಖಾಡ ನಿರಂಜನ್ ದಾಲಾಗಂಜ್ ಅನುಯಾಯಿಗಳು ಸುಶಿಕ್ಷಿತರು. ಡಾಕ್ಟರೇಟು, ಸ್ನಾತಕೋತ್ತರ ಪದವಿ ಪೂರೈಸಿದವರಿದ್ದಾರೆ. ಶೈವ ಪಂಥಕ್ಕೆ ಸೇರಿದ್ದಾರೆ. ಶೈವ ಶಂಭು ಪಂಚಾಯತ್ ಅಟಲ್ ಅಖಾಡ ಅತ್ಯಂತ ಹಳೆಯದರಲ್ಲಿ ಒಂದು. ಕುಂಭಮೇಳದಲ್ಲಿ ಎರಡನೇ ಶಾಹಿ ಸ್ನಾನದ ಸಂದರ್ಭದಲ್ಲಿ ನಾಗ ಸಾಧುಗಳಿಗೆ ದೀಕ್ಷೆ ಆಯೋಜಿಸುವುದು ಇದೇ ಅಖಾಡ. ಪಂಚಾಯತ್ ಅಖಾಡ ಬಡಾ ಉದಾಸೀನ್ ಪಂಥ ಗುರು ನಾನಕ್ ಪುತ್ರ ಶ್ರೀ ಚಾಂದ್ ಬೋಧನೆಯಿಂದ ಹುಟ್ಟಿಕೊಂಡಿದೆ.
ಪಂಚಾಯತ್ ಅಖಾಡ ನಯಾ ಉದಾಸೀನ್ 1866ರಲ್ಲಿ ಸ್ಥಾಪನೆ. ಪಂಚ ನಿರ್ಮೋಹಿ ಅಣೆ ಅಖಾಡ ಹರಿದ್ವಾರ ಆಂಜನೇಯ ಆರಾಧಿಸುವ ವೈಷ್ಣವ ಪಂಥದ ಅಖಾಡ. ಸನಾತನ ಧರ್ಮ ಪ್ರಚಾರದಲ್ಲಿ ಮುಂಚೂಣಿಯಲ್ಲಿದೆ. ಪಂಚ ನಿರ್ವೇಣಿ ಅಣಿ ಅಖಾಡ ಸಾಧುಗಳು ಹನುಮಂತನ ವಿಗ್ರಹ ಆರಾಧಿಸುತ್ತಾರೆ. ಶಂಭು ಪಂಚಾಗ್ನಿ ಅಖಾಡ ಬ್ರಹ್ಮಚಾರಿಗಳು ಸಂತರನ್ನಾಗಿ ನೇಮಿಸುತ್ತೆ. ಶೈವ ಪಂಥ. ಸಾಧುಗಳ ನೋಡಿದರೆ ಅವರಿಗೆ ಕಷ್ಟ ಅನ್ನಿಸಿದರೂ ಸಂಸಾರ, ಕುಟುಂಬ, ಮನೆ ಎಲ್ಲ ತೊರೆದು ಯಾವುದೇ ಒತ್ತಡವಿಲ್ಲದೆ ಜೀವನ ನಡೆಸುತ್ತಿದ್ದಾರೆ ಎನ್ನಿಸದೇ ಇರದು. ಆದರೆ ಸಾಧುಗಳ ಜೀವನ ಅಷ್ಟು ಸುಲಭವಲ್ಲ. ಅದರಲ್ಲೂ ನಾಗ ಸಾಧುಗಳಾಗುವುದು ತುಂಬಾ ಕಷ್ಟ. ಅವರ ಜೀವನ ಶೈಲಿ ಎಲ್ಲರಲ್ಲಿಯೂ ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ. ಯಾವ ಸಾಧು ಅಖಾಡ ರೀತಿ ನೀತಿ ಅಲ್ಲಗಳೆದರೆ, ಅನುಸರಿಸದಿದ್ದರೆ ಅಖಾಡ ಶಿಕ್ಷೆ ನೀಡುತ್ತೆ. ಕೆಲವು ಸಂದರ್ಭ ಅಂಥ ವ್ಯಕ್ತಿಯ ಅಖಾಡದಿಂದ ಹೊರಹಾಕಲಾಗುತ್ತೆ. ಅಖಾಡದ ನಾಗಸಾಧುಗಳಾಗಲಿ ಇತರೆ ಸಾಧುಗಳಾಗಲಿ ಬಡಿದಾಡಿದರೆ, ನಾಗಸಾಧು ಮದುವೆಯಾದರೆ, ಅತ್ಯಾಚಾರ ಹೇಯ ಕೃತ್ಯ ಮಾಡಿದರೆ, ಯಾವುದೇ ದೇವಾಲಯ ವಸ್ತು ಕದ್ದರೆ, ದೇವಾಲಯ ಅಪವಿತ್ರಗೊಳಿಸಿದರೆ ಕಠಿಣ ಶಿಕ್ಷೆ ಇದೆ. ಅದಲ್ಲದೆ ನಾಗಸಾಧು ನಿಷೇಧಿತ ಸ್ಥಳ ಪ್ರವೇಶಿಸಿದರೆ ಅನುಚಿತ ವರ್ತನೆಗೂ ಶಿಕ್ಷೆ ಇದೆ. ಒಂದು ವೇಳೆ ನಾಗಸಾಧುಗಳು ಯಾವುದೇ ರೀತಿಯಾದ ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅವರ ಅಖಾಡ ಕೊತ್ವಾಲನೊಂದಿಗೆ ಗಂಗಾ ನದಿ ಕಳಿಸಲಾಗುತ್ತೆ. ಗಂಗಾ ನದಿಯಲ್ಲಿ 5ರಿಂದ 108 ಬಾರಿ ಸ್ನಾನ ಮಾಡಿ ಪಾವಿತ್ರ್ಯತೆ ಮರಳಿ ಪಡೆಯಬೇಕು. ನಂತರ ದೇವಸ್ಥಾನಕ್ಕೆ ಬಂದು ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸಬೇಕು. ಭಾರತದ ಋಷಿಮುನಿ ಸಂತರ ವಿವಿಧ ಸಂಪ್ರದಾಯ ಮತ್ತು ಅವೆಲ್ಲರ ಜೀವನ ಶೈಲಿ ತುಂಬಾ ವಿಭಿನ್ನ. ಅಂಥ ಸಂತರಲ್ಲಿ ನಾಗಸಾಧುಗಳು ಸೇರಿದ್ದಾರೆ. ನಾಗಸಾಧು ವಿಶೇಷ ಜೀವನ ಶೈಲಿ ಸಾಧನೆಗಳಿಂದ ಅಚ್ಚರಿ ಮೂಡಿಸುತ್ತಾರೆ. ಸ್ತ್ರೀ ನಾಗಸಾಧು ಪುರುಷ ನಾಗಸಾಧುಗಳಿಗಿಂತ ಕಡಿಮೆಯೇನೂ ಇಲ್ಲ. ತಮ್ಮ ಸ್ವಂತಿಕೆ ಉಳಿಸಿಕೊಳ್ಳುವುದಕ್ಕೆ ಹೆಚ್ಚು ಪ್ರಾಪಂಚಿಕ ಜಗತ್ತಿನಲ್ಲಿ ಸಕ್ರಿಯರಾಗಿರುವುದಿಲ್ಲ. ಪುರುಷ ನಾಗಸಾಧುಗಳಂತೆ ಅವರು ಸಾಧನೆ, ಕಠಿಣ ತಪಸ್ಸು ಮಾಡ್ತಾರೆ. ಗೆಳೆಯರೇ, ನೀವಿನ್ನೂ Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.